ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಮೂವತ್ನಾಲ್ಕು. ನೀವೇದಾರ ಮುಂಚಿನ ಮೂವತ್ತ್ಮೂರು ಭಾಗಗಳನ್ನು ನೋಡಿಲ್ಲ ಅಂದ್ರೆ ಫಸ್ಟು ಆ ಮೂವತ್ತ್ಮೂರು ವಿಡಿಯೋ ನೋಡ್ಬಿಟ್ಟು ಭಾಗ ಮೂವತ್ನಾಲ್ಕನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಆಮ್ ಡ್ರೀಮ್ ಡ್ರೂಮ್ ಕೈ ಕೊಟಾರ್.
ಸ್ವಾಮಿ ನಮಸ್ಕಾರ ಸ್ವಾಮಿ.
ನೀನೇನಮ್ಮ ಫೋನ್ ಮಾಡಿದ್ದು?
ಹೌದು ಸ್ವಾಮಿ, ನಾನೇ ಸ್ವಾಮಿ ಮಾದೇವಿ.
ಹೌದಾ, ಕೂತ್ಕೊಳ್ಳಮ್ಮ. ಹೇಳಮ್ಮ, ಏನಾಗ್ಬೇಕಾಯ್ತಮ್ಮ?
ಸ್ವಾಮಿ, ನಂಗೆ ಆಗದಲ್ಲೇ ಇರೋರು ನಾಲ್ಕೈದು ಜನ ಇದ್ದಾರೆ, ಅವ್ರ ಮೇಲೆ ಮಾಟ ಮಾಡಿಸ್ಬೇಕಾಯ್ತು ಸ್ವಾಮಿ. ನನಗೆ ಅವ್ರು ತುಂಬಾನೇ ತೊಂದರೆ ಕೊಟ್ಟಿದ್ದಾರೆ, ಹಂಗಾಗಿ ಅವ್ರ ಮೇಲೆ ಮಾಟ ಮಾಡಿಸ್ಬೇಕಾಯ್ತು.
ಹೌದಾ, ಸರಿ ಸರಿ ಮಾಡೋಣ. ಅವಕ್ಕೆಲ್ಲ ದುಡ್ಡು ಜಾಸ್ತಿ ಆಗುತ್ತೆ ಕಣಮ್ಮ.
ನಾವೇ ಸ್ವಾಮಿ, ಪರವಾಗಿಲ್ಲ, ಎಷ್ಟಾರು ನಾನು ಕೊಡ್ತೀನಿ. ನನಗೆ ಅವ್ರ ಮೇಲೆ ಮಾಡಿಸ್ಬೇಕಷ್ಟೇ. ನನಗೆ ಅವ್ರು ತುಂಬಾನೇ ತೊಂದರೆ ಕೊಟ್ಟಿದ್ದಾರೆ, ನನ್ನ ಅಯ್ಯೋ ಅನ್ಸಿದ್ದಾರೆ. ಅವರು ಓಡಾಡ್ಬೇಕು, ನನ್ನ ಕಣ್ಣೆದುರಿಗೆ ನಳ್ಳಾಡ್ಬೇಕು, ಅದ್ ನೋಡಿ ನಾನು ಸಮಾಧಾನ ಪಡ್ಕೋಬೇಕು. ಹಂಗ ನೀವು ಮಾಡ್ಲೇಬೇಕು ಸ್ವಾಮಿ.
ಹಾಂ ಡ್ರೀಮ್ ಡ್ರೂಮ್ ಕೈ ಕೊಟಾರ್ ಮಾಡ್ತೀನಿ ಕಣಮ್ಮ, ನೀನೇನು ತಲೆ ಕೆಡ್ಸ್ಕೊಬೇಡ. ನೀನು ನಿಮ್ಮ ಮನೇಲೆ ಕೂತ್ಕೊಂಡು ಅವ್ರನ್ನ ಗಿರ್ಗಟ್ಲೆ ಆಡಿಸ್ದಂಗೆ ಆಡಿಸ್ಬೋದು, ಹಂಗೆ ಮಾಡ್ಕೊಡ್ತೀನಿ. ನಿಮ್ಮ ಅಲ್ಲಿ ಕೂತ್ಕೊಂಡು ಹಿಂಗೆ ಆಗ್ಬೇಕು ಅವ್ರಿಗೆ ಅಂದ್ರೆ ಅವ್ರಿಗೆ ಹಂಗೆ ಅಲ್ಲ ಆಗ್ಬೇಕು. ಅವ್ರು ಬಿದ್ದು ಲೆಬಿದ ಅವ್ರು ಒದ್ದಾಡ್ಬೇಕು ಅಂದ್ರೆ ಅಲ್ಲಿ ಒದ್ದಾಡ್ಬೇಕು ಅವ್ರು, ಹಂಗೆ ಮಾಡ್ಕೊಡ್ತೀನಿ. ನೀನೇನು ತಲೆ ಕೆಡ್ಸ್ಕೊಬೇಡ.
ಹೌದಾ ಸ್ವಾಮಿ, ದಯವಿಟ್ಟು ಅಷ್ಟು ಮಾಡ್ಕೊಟ್ಬಿಡಿ ಸ್ವಾಮಿ.
ಯಾರ್ಯಾರಿಗೆ ಮಾಡ್ಬೇಕಮ್ಮ? ಅವ್ರ ಹೆಸರುಗಳು ಹೇಳಮ್ಮ.
ಸ್ವಾಮಿ, ದೊಡ್ಡರಂಗಜ್ಜಿ, ನಾಗಜ್ಜ, ಗೌರಿ, ಕೋದಂಡ ಮತ್ತೆ ಆರುಮುಗ, ಇಷ್ಟ ಜನ ಹೆಸರಲ್ಲಿ ಮಾಡ್ಬೇಕು ಸ್ವಾಮಿ.
ಹೌದಾ, ಸರಿ ಕಣಮ್ಮ, ಮಾಡೋಣ. ನೀವೇನಾರ ಮಾಡ್ಬಿಟ್ಟು ನೀನು ಅಷ್ಟೇ ಹೇಳ್ದಲ್ಲ, ಇಷ್ಟು ಜನದವ ಅವ್ರ ಬಟ್ಟೆ ಒಣ ಹಾಕಿರ್ತಾರಲ್ಲ, ಅವ್ರ ಬಟ್ಟೆನ ಚುಚೂರ ಏನಾರ ಮಾಡಿ ಕಟ್ ಮಾಡ್ಕೊಂಡ್ ಬರ್ಬೇಕು. ಅದು ತಗೊಂಬಿಟ್ಟು ಸಂಜೆ ಹಂಗೆ ಬರ್ರಿ, ನಾನು ಇಷ್ಟು ಜನದ ಹೆಸ್ರಲ್ವ ಮಾಡಿ ಇಕ್ಕಿರ್ತೀನಿ, ನಿಮ್ಗೊಂದು ಕುಡ್ಕೆ ಕೊಡ್ತೀನಿ. ಅದನ್ನ ಅವ್ರ ಮನೆ ಪಕ್ಕದಲ್ಲ ಅಥವಾ ಮನೆಯಿಂದ ಊತಾಕ್ಬೇಕು. ಅದು ಯಾರು ನೋಡ್ಕೊಡ್ದು. ಸಂಜೆ ಟೈಮಲ್ಲಿ ಯಾರು ಎಲ್ಲ ಮನೆಗಿರ್ಬೇಕಾರೆ ಹೋಗ್ಬಿಟ್ಟು ಉಣ್ಬಿಡ್ರಿ. ಅದಾದಮೇಲೆ ನಿಮ್ಮ ಕೈಗೆ ಒಂದು ಗೊಂಬೆ ಕೊಡ್ತೀನಿ. ಆ ಗೊಂಬೆ ಇಟ್ಕೊಂಡು ನೀವು ಹೆಂಗೆ ಹೇಳ್ತಿರೋ ಹಂಗೆ ಅವ್ರು ಅಲ್ಲಾಡ್ತಾ ಇರ್ತಾರೆ. ಕೈ ಗಿರ್ಚಿರೆ ಅವ್ರ ಕೈ ಅಲ್ಲಿ ಗಿರ್ಚ್ಕೊಳತ್ತೆ, ಕೈ ನೀವು ಇಲ್ಲಿ ನುಲ್ಚಿರೆ ಅವರಲ್ಲಿ ಲಬಿ ಲಬ ಅಂತ ಒದ್ದಾಡ್ತಾ ಇರ್ತಾರೆ. ಅವ್ರಿಗೆ ವಾಂತಿ ಬೇದಿ ಕಿತ್ಕೋಬೇಕು ಅಂತಂದ್ರೆ ಅವ್ರಿಗೆ ಅಲ್ಲಿ ಕಿತ್ಕೊಳತ್ತೆ. ನೀವೇನು ತಲೆ ಕೆಡ್ಸ್ಕೊಬೇಡ್ರಿ, ನಾನು ಹೇಳ್ತೀನಿ ಮಾಡ್ಕೊಡ್ತೀನಿ. ಸಂಜೆ ಬಂದ್ಬಿಡ್ರಿ, ಅದು ನಾನು ಹೇಳಿ ತಗೊಂಬಿಟ್ಟು ಕೊಟ್ಬಿಡ್ತೀನಿ.
ಸರಿ ಸ್ವಾಮಿ, ಆಯ್ತು, ಸಂಜೆ ಬರ್ತೀವಿ.
ಹಾಂ ಡ್ರೀಮ್ ರೂಮ್ ಕೈ ಕೊಟಾರ್. ಸರಿ, ನೀವು ನೋಡ್ಬೋದು.
ಅಣ್ಣಯ್ಯ, ಎಲ್ಲಿ ನೋಡೋದ?
ಇನ್ನೊಂಚೂರು ಮುಂದಕ್ಕೆ ನಡಿ, ಇಲ್ಲಿಗೆ ಬೇಡ, ಇಲ್ಲಿ ಜಾಸ್ತಿ ಓಡಾಡ್ತಿರ್ತಾರೆ, ಆಮೇಲೆ ಗೊತ್ತಾಗ್ಬಿಟ್ಟತ್ತು. ಇನ್ನೊಂಚೂರು ಮುಂದಕ್ಕೆ ಹೋದ್ರೆ ಅಲ್ಲಿ ಯಾರು ಜಾಸ್ತಿ ಓಡಾಡಕ್ ಹೋಗಲ್ಲ, ಅಲ್ಲಿ ಮರದ ಕೆಳಗಡೆ ಉಣ್ಬಿಡೋಣ.
ಹ್ಞೂ ಸರಿ ಸರಿ ಬಾ.
ಹ್ಞೂ ಕೊಡು ಕೊಡು, ಇಲ್ಲೇ ಉಣೋಣ. ಯಾರು ಬಂದಿದ್ದ ನೋಡ್ಕೇಳವ.
ಯಾರ ಇಲ್ಲ ಕಣ, ಬೇಗ ಓಡು. ಆಯ್ತಾ?
ಹ್ಞೂ ಆಯ್ತು ನಡಿ, ಈಗ ಗೌರಿ ಮಂತಕ್ಕೆ ಹೋಗೋಣ.
ಅಣ್ಣಯ್ಯ, ಇದನ್ನೆಲ್ಲ ಗುಣನ?
ಮುಂದಕ್ಕೆ ನಡಿಯವ, ಆ ಮರದ ಕೆಳಗಡೆ ಉಣೋಣ.
ಅಣ್ಣಯ್ಯ, ನೀಟಾಗಿ ಮುಣ್ಮುಚ್ಚ, ಗೊತ್ತಾಗಬಾರ್ದು.
ಹೋಗೋಣವ, ಮುಚ್ಚಿದ್ದು ನಡಿಯವ.
ಅಬ್ಬಾ ಬಾಬಾ, ಈಗ ಸಮಾಧಾನ ಆತ್ ಕಣಪ್ಪ. ಹೊಟ್ಟೆ ಬೇರೆ ಹಸ್ಬಿಟ್ಟಿತ್ತು, ಕೋಳಿ ಸಾರು ಬೇರೆ ಚೆನ್ನಾಗಿತ್ತು. ಅದಕ್ಕೂ ಅದಕ್ಕೂ ಎರಡು ಮಂದಿ ಜಡ್ದು ಒಂದ್ ತಟ್ಟೆ ಅನ್ನ ತಿಂದೆ. ಇವಾಗ ಹೊರ್ತುಂತು ಕಣಪ್ಪ. ಗೌರಿ ಮಂತಕಾರ ಹೋಗ್ಬತ್ತೀನಿ ತಿರ್ಗಾಡ್ಕೊಂಡು, ಇಲ್ಲಿ ನೇ ಮಾಡೋಣ ಒಬ್ಳೆ. ಇದ್ಯಾಕಪ್ಪ ಇದು ಹೊಟ್ಟೆ ಒಳಗೆಲ್ಲ ಗುಡ ಗುಡ ಅಂತೈತೆ? ಆ ಅಯ್ಯೋ, ಯಾಕ ಇಕ್ಕಿದಂಗೆ ಅರ್ಜೆಂಟ್ ಆಗ್ತದಲ್ಲಪ್ಪ, ಫಸ್ಟ್ ಬಾತ್ರೂಮ್ಗೆ ಹೋಗ್ಬೇಕು.
ಇದೇನಪ್ಪ ಇದು ಇವತ್ತು ಹಿಂಗ್ ಇತ್ಕಿದಂಗ ಬೇಲ್ ಕಿತ್ಕೊಂತೈತೆ? ಅಯ್ಯೋ ಇದೇನಪ್ಪ ಇದು ಹೊಟ್ಟೆಲ್ಲ ಹಿಂಗ್ ಬಳಸ್ತೈತೆ? ಹೊಟ್ಟೆೊಳಗೆ ಹಂಗೆ ಮಿಕ್ಸಿ ಹಾಕಿ ರುಬ್ತಾಗ ಆಗ್ತೈತಲ್ಲಪ್ಪ. ಬಾಲಲ್ಲಿ ನೀರ್ ಬರ್ತದೆ, ವಾಂತ್ ಬರಂಗೈತಿ. ಇದೇನಪ್ಪ ಇದು ಇತ್ಕಿದಂಗೆ ಹಿಂದೆ ಮುಂದೆ ಎಲ್ಲ ಕಿತ್ಕೊಂತೈತಿ. ಒಂದು ಸಲ ಬೆಲ್ಟ್ಗಳು ಓಪನ್ ಆಗ್ತಾವಲ್ಲಪ್ಪ ಹಿಂದೆ ಮುಂದೆ. ಏನಾಯ್ತು ಅಂತ ಕಾಣಲ್ಲ. ಅಯ್ಯೋ ಮತ್ ಕಿತ್ಕೊಂತಲ್ಲಪ್ಪ ಬೇದಿ.
ಆಗ ಬಾಗ್ಲು ತೆಗೆದು ಎಲ್ಲೋದಂತ ಕಾಣಣ. ಲೇ ಎಲ್ಲಿದೆಯೇ? ಅಯ್ಯೋ ನಿಧಾನ ಕಣೆ, ಇದೇನೇ ಇದು ಹಿಂಗ್ ಬಾಂಬ್ ಆಗ್ತಿದೆಯಲ್ಲೇ? ಬಾತ್ರೂಮ್ ಗಿತ್ರೂಮ್ ಬ್ಲಾಸ್ಟ್ ಗಿಸ್ಟ್ ಆದತ್ ಕಣೆ.
ಮುಚ್ಕೊಂಡು ಹೋಗ್ರಿ, ನಂದೇ ನನಗಿಲ್ಲ ಯಾಕೆ ನೀವೊಬ್ರು. ಯಪ್ಪ ಇಂಥ ಬಂಡ್ ಬೇದಿಯ ಯಾವತ್ತು ನೋಡಿಲ್ಲ ಕಣಪ್ಪ. ಇದೇನಪ್ಪ ಹಿಂಗ್ ಕಿತ್ಕೊಳತ್ತೆ?
ಯಾಕೆ ಏನಾತೆ?
ಅಯ್ಯೋ ಯಾಕ ಗೊತ್ತಿಲ್ಲ ಕಣ್ರಿ, ಇತ್ಕಿದಂಗೆ ವಾಂತಿ ಬೇದಿ ಎರಡು ಕಿತ್ಕಂತ ಒಂದೇ ಸಲವ. ನನಗಂತೂ ಅವಾಗಿಂದ ಬಾತ್ರೂಮ್ ಹೋಗಿ ಹೋಗಿ ಸಾಕಾಗೋತು. ಮುಂದ್ಗಡೆನೂ ಕಿತ್ಕಂತೈತಿ, ಹಿಂದ್ಗಡೆನೂ ಕುತ್ಕಂತ ಕಿತ್ಕಂತೈತಿ. ನನಗಂತೂ ಸುಸ್ತಾಗೋತ್ ಕಣ್ರಿ. ಅಯ್ಯೋ ಶಿವನೇ, ನೋಡಿಗಲೇ ಮುಂದ್ಗಡೆ ಕಿತ್ಕಂತು, ಈಗ ವಾಂತ್ ಬರ್ತೈತಿ.
ಇದೇನೇ ಇದು ವಾಂತಿ ಮಾಡ್ಕೊಂತಿದ್ಯಲೇ, ಯಾಕೆ ಏನಾರು?
ಈ ಕಷ್ಟ ಜಾಸ್ತಿ ಹೋದಂಗೆ ಒದ್ಬಿಡ್ತೀನಿ, ಹೆಂಗೋ ಹಿಂದ್ಗಡೆ ನಿಂತಿದ್ಯಾ. ನಂದೇ ನನಗಿಲ್ಲ ಆಯ್ತೆ, ನಿಂದೊಂಥರ ಚಿಂತೆ. ಅಪ್ಪ ಸುಸ್ತಾಗೋತ್ ಕಣಪ್ಪ.
ಇದ್ಯಾಕೆ ಏನಾತೆ?
ಅಯ್ಯೋ ಗೊತ್ತಿಲ್ಲ ಕಣ್ರಿ, ಇವಾಗ ತಾನೇ ಕೋಳಿ ಸಾರಲ್ಲಿ ಊಟ ಮಾಡಿ ಗೌರಿ ಮತ್ತೆ ತಿರ್ಗಾಡ್ಕೊಂಡು ಹೋಗೋಣ ಅಂತ ಹೊರಟ ಕಣ್ರಿ. ಎರಡು ಒಂದ್ಸಲ ಕಿತ್ಕೊಂತದೆ, ನಾ ಮುಂದೆ ತಾ ಮುಂದೆ ಅಂತವ ಎರಡು ಕಿತ್ಕೊಂತದೆ ಕಣ್ರಿ ಅವಾಗಿಂದರ್ವ. ನನಗಂತೂ ಬಾತ್ರೂಮ್ ಓಡಿ ಓಡಿ ಸಾಕಾಗ್ತೈತಿ. ಬಾತ್ರೂಮ್ ಮುಗಿಸ್ಕೊಂಡು ಇಲ್ಲಿ ಬಂದ್ರೆ ಮುಂದ್ಗಡೆ ವಾಂತಿ. ಅಯ್ಯೋ ನನಗಂತೂ ಅವಾಗಿಂದ ಸುಸ್ತಾಗೋತ್ ಕಣ್ರಿ.
ವಾ ಹಂಗನ್ನು ಮತ್ತೆ ಬರ್ಗಟ್ಟಳಂಗೆ ಚೆನ್ನಾಗ್ ಹಾಕ್ಯಂಡ್ ಪೀಸ್ ತಿಂದಿದ್ಯಾ? ಕೋಳಿ ಪೀಸ ಎರಡ್ ಮುದ್ದೆ ಜಡ್ದಿರ್ತೀಯ, ಇನ್ನೇ ಮಾಡ್ತೀಯಳು, ಗಂಟ್ಲ ತಕ ಬರತಕ ತಿಂದಿರ್ತೀಯ, ಅದೇನಾಯ್ತೆ ವಾಂತಿ ಕಿತ್ಕೊಂಡೈತಿ. ಅದಕ್ಕೆ ಬೇದಿನೂ ಕಿತ್ಕೊಂಡೈತಿ. ಚಿಕನ್ ಮೊದ್ಲೇ ಇಟ್ಟು ಅದಕ್ಕೆ ವಾಂತಿ ಬೇದಿ ಎರಡು ಕಿತ್ಕೊಂಡವ್ ತಗ. ಸೊಸಿ ಕಮ್ಮಿನೇ ತಿನ್ಬೇಕಾಯ್ತು.
ಅಯ್ಯೋ ಸಾಕ್ ಸುಮ್ ಕುತ್ಕೊಳ್ರಿ, ನಾನೇ ತಿನ್ಬಾರ್ದಂತ ತಿಂದಿಲ್ಲ, ಏನೋ ಹತ್ತು ಕೆಜಿ ಚಿಕನ್ ತಿನ್ನಕ್ ಹೋಗಿಲ್ಲ. ನಾಲ್ಕೈದು ಪೀಸ್ ಹಾಕಿ ತಿಂದಷ್ಟೇ, ಹೊಟ್ಟೆ ಸಿತ್ಕೋತ್ಕೋ ಎರಡು ಮುಂದೆ ಜಡ್ದು ಒಂದ್ ತಟ್ಟೆ ಅನ್ನ ತಿಂದಷ್ಟೇ. ನಾನೇ ತಿನ್ಬಾರ್ದು ತಿಂದಿಲ್ಲ, ಸುಮ್ ಕೂತ್ಕೋ. ಯಾಕಿಂಗೆ ಅಣಕ ಮಾಡ್ತೀಯ, ಯಾಕಿಂಗೆ ಅಣಗಿಸ್ತೀಯ?
ನಾನ್ ನೋಡು ಲಿಮಿಟ್ ಆಗಿ ತಿಂದಿದ್ಕೆ ನನಗೆ ಯಾವ ವಾಂತಿಯೂ ಇಲ್ಲ ಬೇದಿ ಇಲ್ಲ. ಹಾ ನೀನು ಚೆನ್ನಾಗಿ ತಿಂದಿದ್ಯಾ ಸಿಕ್ತು ಅಂತವ ಅದ್ಕಂಗ ಆಳ್ ತಗ. ಆಗ ಇದಾಕಪ್ಪ ನನಗೂ ಬೇಜ್ ಕಿತ್ಕೊಂಡಂಗೈತಿ, ಹೊಟ್ಟೆೊಳಗೆಲ್ಲ ಗುಡ ಗುಡ ಅಂತೈತಲ್ಲಪ್ಪ. ಹಾ ಯಪ್ಪ ಅರ್ಜೆಂಟ್ ಆತು.
ಅಯ್ಯೋ ಇದಾಕಪ್ಪ ಇವ್ರು ಹಿಂಗ್ ನೋಡ್ತಾವ್ರೆ ಬಾತ್ರೂಮ್ ಕಡೆಗೆ, ಇವ್ರಿಗೇನಾರ ಕಿತ್ಕೊಂತ ಬೇದಿ.
ಅಯ್ಯೋ ಶಿವನೇ, ಇವ್ರಿಗೂ ಓಪನ್ ಆತಲ್ಲಪ್ಪ ಕ್ಯಾಪು. ಆ ಏನಾಯ್ತು ಅಂತ ಕಣ ನಮ್ಮಿಬ್ರಿಗೂ ಅತ್ತ. ಆ ಅದ್ ಯಾಕೆ ಹಿಂಗ ಆಗ್ತದೆ ಅಂತಾನೆ ಗೊತ್ತಾಗ್ತಿರಲ್ಲ. ಯಾವಾಗ ಚಿಕನ್ ಸಲ ಉಂಡ್ರೆ ಯಾವತ್ತಿಂದ ಇರಲ್ಲ, ಇವತ್ತೇ ಫಸ್ಟ್ ಹಿಂಗ ಇರೋದು. ಇದ್ಯಾಕ್ರಿ ನಿನ್ಗೂ ಕಿತ್ತಂತ ಬೇದಿ?
ಉಕ್ಕಣೆ, ಇದು ಯಾಕ ಗೊತ್ತಿಲ್ಲ, ಹೊಟ್ಟೆೊಳಗೆಲ್ಲ ಗುಡ ಗುಡನ ಶುರು ಆಗ್ಬಿಟ್ಟು ಒಂದು ಸಲ ಬೇಗ ಕಿತ್ಕೊಂಡ್ಬಿಡ್ತು ನೀರ್ ಬೇತಿ.
ಮತ್ತೆ ಅವಾಗಲೇ ದೊಡ್ಡದಾಗಿ ಹೇಳ್ತಿದ್ದೆ ನನ್ಗೇನು ಆಗಿಲ್ಲ, ನಾನು ಈ ಮುಟ್ಟ ತಿಂದಿದ್ದೀನಿ, ನೀನ್ ನೋಡ್ರೆ ಬಸ್ಕತ್ತೆ ಹಂಗ್ ಚೆನ್ನಾಗ್ ತಿಂದಿದ್ಯಾ ಗಂಟ್ಲು ತಕ ಅಂತ ಹೇಳ್ತಿದ್ದೆ, ಮತ್ತೆ ಈಗ ಹೆಂಗ್ ಕಿತ್ಕೊಂತಪ್ಪ? ಆ ನನ್ನೇ ಅವ್ರು ಆಡ್ಕೊಂತಿದ್ದವ, ಈಗ ನೋಡಿ ನಿನ್ಗೂ ಕಿತ್ಕೊಂಡೈತಿ.
ಅಯ್ಯೋ ಮಾತ್ ಕಿತ್ಕಂತಲ್ಲಪ್ಪ, ಇರ ಬಾತ್ರೂಮ್ ಹೋಗುತ್ತೆ.
ಅಯ್ಯೋ ಭಗವಂತ, ಈಗ ನನಗೆ ಕಿತ್ಕೊಂತಲ್ಲಪ್ಪ ಬೇದಿ, ಏನ್ ಮಾಡ್ದಪ್ಪ ಇವತ್ತು ಬೇರೆ ವಾಪಸ್ ಬಿಡುತ್ತೆ. ಅಜ್ಜ ಬೇಗ ಅಜ್ಜಿ ಬರೋದ, ಅಜ್ಜ ಬೇಗ ಅಜ್ಜಿ ಬರೋದ, ನಂಗೆ ಅರ್ಜೆಂಟ್ ಆಯ್ತು ಕಣಜ, ಇಲ್ಲೇ ಓಪನ್ ಆಗುತ್ತೆ ಅಷ್ಟೇ, ಈಗ ಬೀಳ್ತೆ, ಬೇಗ ಬರೋದ.
ಅಯ್ಯೋ ತಡ್ಕೊಳ್ಳೆ, ನಂದಿನ್ನೂ ಆಗಿಲ್ಲ.
ಅಯ್ಯೋ ನಿನ್ ಮನೆ ಕೈ ಆಮೇಲೆ ಹೋಗೋದು ಬರೋದ, ಅರ್ಜೆಂಟ್ ಆಯ್ತು ಬರೋದ ಬೇಗ.
ಅಪ್ಪ ದೇವ್ರೆ, ಇವತ್ತೇನಾಯ್ತು ಅಂತ ಕಣಪ್ಪ ನಮ್ಮಿಬ್ರು ಅಡ್ಲಿಗುವ ಇನ್ನೂ ತೊಳೆದ ಕೈ ಆರದೇ ಪುರ್ಸತ್ತಿಲ್ಲ, ಅಲ್ಲೇ ಮತ್ ಕಿತ್ಕೊಳತ್ತಲ್ಲಪ್ಪ ಈ ಬೇದಿ.